ಹಾಯ್ ಎಲ್ಲರಿಗೂ ನಮಸ್ಕಾರ and welcome to my channel. ಇವತ್ತಿನ ವಿಡಿಯೋದಲ್ಲಿ ಹೆಲ್ದಿಯಾಗಿರೋ ಹಾಗೇನೆ ಹಲವಾರು ಔಷಧೀಯ ಗುಣಗಳನ್ನು ಒಳಗೊಂಡಿರುವಂಥ ಒಂದು ಸೊಪ್ಪಿನ ಒಂದಿಷ್ಟು ರೆಸಿಪೀಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಸೊಪ್ಪು, ಏನು, ಯಾವುದೆಲ್ಲ ರೆಸಿಪಿನ ಮಾಡ್ತೀನಿ ಅದನ್ನೆಲ್ಲ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ತುಂಬ ದಿನ ಆಗಿತ್ತು ನಾನು ಕ್ಯಾಮ್ರಾ ಮುಂದೆ ಬರ್ದೆ ಆ್ಯಂಡ್ ವೀಡಿಯೋಸ್ನ ಮಾಡ್ದೇನೆ, ತುಂಬ ಎಕ್ಸೈಟ್ ಆಗಿದ್ದೀನಿ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಲ್ಗ ಸೊಪ್ಪು ಅಥವಾ ಬ್ರಾಹ್ಮಿ ಸೊಪ್ಪು, ಇನ್ನು ಕೆಲವೊಂದು ಪ್ರದೇಶಗಳಲ್ಲಿ ಇದನ್ನ ತಿಮರೆ ಸೊಪ್ಪು ಅಂತ ಕೂಡ ಕರೀತಾರೆ, ಒಂದೊಂದು ಪ್ರದೇಶಗಳಲ್ಲಿ ಒಂದೊಂದು ಹೆಸರುಗಳನ್ನ ಕರೀತಾರೆ. ಈ ಸೊಪ್ಪನ್ನ ಬಳಸ್ಕೊಂಡು ಸಿಂಪಲ್ ಆಗಿ ಒಂದಿಷ್ಟು ರೆಸಿಪೀಸ್ನ ಮಾಡ್ತಾ ಇದ್ದೀನಿ. ಯಾವುದೆಲ್ಲ ಅಂದ್ರೆ ಬ್ರಾಹ್ಮಿ ಸೊಪ್ಪಿನ ಕಷಾಯ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಚಟ್ನಿ, ಇವುಗಳನ್ನೆಲ್ಲ ಸಿಂಪಲ್ ಆಗಿ ಹೇಗ್ ಮಾಡೋದು, ಅದೇ ರೀತಿಯಾಗಿ ಪ್ರತಿನಿತ್ಯ ಇವುಗಳನ್ನ ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಇರುತ್ತೆ ಬ್ರಾಹ್ಮಿ ಎಲೆ ನೋಡ್ಲಿಕ್ಕೆ. ಈ ಬ್ರಾಹ್ಮಿ ಎಲೆಯನ್ನ ಆಯುರ್ವೇದದಲ್ಲಿ ಅನಾದಿ ಕಾಲದಿಂದಲೂ ಅನೇಕ ಆರೋಗ್ಯಕರ ಸಮಸ್ಯೆಯನ್ನ ಗುಣಪಡಿಸೋದಕ್ಕೆ ಬಳಕೆ ಮಾಡ್ಕೋತಾ ಇದ್ರಂತೆ. ಸ್ನೇಹಿತರೆ, ಬ್ರಾಹ್ಮಿ ಎಲೆಯನ್ನ ಒಂದು ಮೆಮೊರಿ ಬೂಸ್ಟರ್ ಅಂತಾನೆ ಕರೀತಾರೆ. ಜ್ಞಾಪಕ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಈ ಬ್ರಾಹ್ಮಿ ಎಲೆ ಸಹಾಯ ಮಾಡುತ್ತೆ. ಚಿಕ್ಕ ಮಕ್ಕಳಿಗೆ ಇದನ್ನ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸೋದರಿಂದ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಿಸಲು ಇದು ಸಹಾಯ ಮಾಡುತ್ತೆ. ಅದೇ ರೀತಿಯಾಗಿ ಗಂಟಲಿನ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಕೂಡ ಈ ಬ್ರಾಹ್ಮಿ ಎಲೆಯನ್ನ ಬಳಕೆ ಮಾಡೋದರಿಂದ ಕಾಲಕ್ರಮೇಣ ಈ ಸಮಸ್ಯೆಯಿಂದ ಮುಕ್ತಿಯನ್ನ ಹೊಂದಬಹುದು. ಅಥವಾ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆಯೇ ಬ್ರಾಹ್ಮಿ ಎಲೆಯ ಎಣ್ಣೆಯನ್ನ ಬಳಸುವುದರಿಂದ ಕೂದಲು ಉದುರುವಿಕೆ, ತಲೆ ಹೊಟ್ಟು, ತಲೆ ತುರುಕೆ ಇವುಗಳನ್ನು ಸಹ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತಂತೆ ಸ್ನೇಹಿತರೆ. ಹಾಗೆಯೇ ಗಾಯ ಆದಾಗ ಬ್ರಾಹ್ಮಿ ಎಣ್ಣೆಯನ್ನು ಹಚ್ಚಿದ್ರೆ ಗಾಯದ ನೋವು ಮತ್ತೆ ಗಾಯದ ಕಲೆಗಳನ್ನು ಸಹ ಕಡಿಮೆ ಮಾಡುತ್ತಂತೆ. ನೋಡಿ, ಈ ಬ್ರಾಹ್ಮಿ ಎಲೆಯಲ್ಲಿ ಎಷ್ಟೊಂದು ಉಪಯೋಗ ಇದೆ ಅಲ್ವಾ. ಮನೆ ಹಿತ್ತಲಲ್ಲಿ ಬೆಳೆಯುತ್ತೆ ಈ ಸೊಪ್ಪು, ಎಷ್ಟೊಂದು ಉಪಯೋಗ ಇದೆ ನೋಡಿ ಇದನ್ನ ಪ್ರತಿನಿತ್ಯ ಸೇವಿಸುವುದರಿಂದ. ಮೊದಲಿಗೆ ನಾನು ಒಂದಲ್ಗ ಸೊಪ್ಪನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೋಟದಲ್ಲಿರೋದ್ರಿಂದ ಅದರಲ್ಲಿ ಮಣ್ಣು ಧೂಳೆಲ್ಲ ಕೂತಿರೋ ಸಾಧ್ಯತೆ ಇರುತ್ತೆ, ಅದಕ್ಕೆ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ.
ಅದೇ ರೀತಿಯಾಗಿ ಇಲ್ಲಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ನಾನು ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಸಣ್ಣ ಗಾತ್ರದ ಹುಣಸೆ ಹುಳಿ, ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಮುಷ್ಟಿ ಆಗುವಷ್ಟು ಒಂದಲ್ಗ ಸೊಪ್ಪು, ಒಂದು ಅರ್ಧ ಚಿಟಿಕೆ ಆಗುವಷ್ಟು ಹುಣಸೆ ಹಣ್ಣು, 7ರಿಂದ 8 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಗ್ಲಾಸ್ ಆಗುವಷ್ಟು ನೀರು, ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ನೀವು ಬೇಕಾದರೆ ಈ ಒಂದಲ್ಗ ಸೊಪ್ಪಿನ ಚಟ್ನಿಗೆ ಒಗ್ಗರಣೆಯನ್ನು ಬೇಕಾದರೆ ಹಾಕೋಬೋದು. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನನಗಿಷ್ಟ ಇಲ್ಲ, ಸೊ ನಾನು ಹಾಗಾಗಿ ಹಾಕ್ತಾ ಇಲ್ಲ. ಬ್ರಾಹ್ಮಿ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದು ಅಂತ ನೀವು ಈಗಾಗಲೇ ನೋಡಿದ್ದೀರಾ. ನಾನಿವಾಗ ಬ್ರಾಹ್ಮಿ ಎಲೆಯ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಮುಷ್ಟಿ ಆಗುವಷ್ಟು ಬ್ರಾಹ್ಮಿ ಎಲೆ, ಒಂದು ಅರ್ಧ ಶುಂಠಿನ ಹಾಕಿ ಅದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ರುಬ್ಕೊಂಡಿರುವಂಥ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನಂತರ ಒಂದು ಪಾತ್ರೆಯ ಮೇಲೆ ಸೋಸ್ಕೊಳ್ಳಿಕ್ಕೆ ಒಂದು ಸೋಸ್ಕೊಳ್ಳುವಂಥ ಒಂದು ಸೋಸಣಿಗೆಯನ್ನು ಇಟ್ಟಿದ್ದೀನಿ. ಎಲ್ಲ ರುಬ್ಕೊಂಡಿರುವಂಥ ಮಿಶ್ರಣವನ್ನೆಲ್ಲ ಚೆನ್ನಾಗಿ ಸೋಸ್ಕೊಳ್ತೀನಿ. ನಿಮ್ಗಿಲ್ಲಿ ಕಾಣಿಸ್ತಾ ಇರ್ಬೋದು, ನೀಟಾಗಿ ಚೆನ್ನಾಗಿ ಸೋಸ್ಕೊಬೇಕು. ಯಾಕಂದರೆ ಜೊಟ್ಟೆಲ್ಲ ಇರಬಾರ್ದು, ಅದರ ತಿರುಳುಗಳೇನಿದೆ ನಾವು ಜ್ಯೂಸ್ ಕುಡಿಯುವಾಗ ಸಿಗಬಾರ್ದು ಬಾಯಿಗೆ. ನೋಡಿ, ಸೋಸ್ಕೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ಆಗುವಷ್ಟು ನನಗೆ ಏನು ಜ್ಯೂಸ್ ಸಿಕ್ಕಿದೆ. ಇವಾಗ ಬ್ರಾಹ್ಮಿ ಸೊಪ್ಪಿನ ಕಷಾಯವನ್ನು ಮಾಡ್ತಿದ್ದೀನಿ. ಬ್ರಾಹ್ಮಿ ಸೊಪ್ಪಿನ ಕಷಾಯವನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಬ್ರಾಹ್ಮಿ ಸೊಪ್ಪು, ಒಂದು ಅರ್ಧ ಶುಂಠಿ, ಹಾಗೆಯೇ ಒಂದು 4ರಿಂದ 5 ತುಳಸಿ ಎಲೆಗಳನ್ನು ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಅರ್ಧ ಶುಂಠಿ, 5ರಿಂದ 6 ಎಸಳು ತುಳಸಿ ಎಲೆ, ಒಂದು ಮುಷ್ಟಿ ಆಗುವಷ್ಟು ಬ್ರಾಹ್ಮಿ ಎಲೆ, ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿ ನಾನು 10ರಿಂದ 15 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ.
ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಎಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ ನೀರಲ್ಲಿ. ಹಸಿರು ಕಲ್ಲರು ಅದರೊಳಗಿರುವಂಥ ಏನು ರಸ ಸಾರಾಂಶ ಎಲ್ಲ ಇಲ್ಲಿ ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಎಲೆ ಎಲ್ಲ ಅದರ ರಸ ಬಿಟ್ಟು ಹಸಿರು ಕಲ್ಲರ್ ಆಗಿದೆ. ಇವಾಗ ಕಷಾಯ ರೆಡಿಯಾಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಕಷಾಯವನ್ನು ನಾವು ಪ್ರತಿನಿತ್ಯ ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಒತ್ತಡ, ಸ್ಟ್ರೆಸ್ನ ಕೂಡ ಕಡಿಮೆ ಮಾಡಲಿಕ್ಕೆ ಈ ಜ್ಯೂಸ್ ತುಂಬಾ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಮನೆಯ ಹಿತ್ತಲಲ್ಲಿ ಬೆಳೆಯುವಂತಹ ಬ್ರಾಹ್ಮಿ ಎಲೆಯನ್ನ ಪ್ರತಿನಿತ್ಯ ಸೇವಿಸೋದರಿಂದ ಆರೋಗ್ಯಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿವೆ, ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ತಿಳ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.